ಫುಲ್ ಟ್ಯಾಂಕ್ ಹಾಕಿಸ್ಕೊಂಡು ಪೆಟ್ರೋಲು ನಾವಿವತ್ತು ಹೊರಟಿದ್ದೀವಿ siddapura ಕ್ಕೆ. ಏಳ್ನೂರ ಐವತ್ತು ಮಾಡ್ತೇನೆ ನೋಡೋಗೆ,
ಹ್ಞೂ. ಓ ಅಣ್ಣ, ನಿಮ್ಮ ವೀಡಿಯೋ ನೋಡ್ತಿರ್ತೀನಿ ಅಣ್ಣ.
ನೋಡ್ತಾ ಇರ್ತೀಯಾ?
ಹ್ಞೂ.
ಅವಾಗವಾಗ siddapura ಕ್ಕೆ ಹೋಗ್ತಾ ಇರೋ ಪೋಸ್ಟ್ಗಳನ್ನ ನೀವು ನೋಡ್ತಾ ಇದ್ರಿ. ಏನಕ್ಕೆ siddapura ಗುರು, ಎಲ್ಲೋಯ್ತು ಬಗೀರ? ಕಾರ್ ರೆಡಿಗೆ ಹೋಯ್ತು, ಚೈನ್ ಬೇರೆ ಹಾಕೋರೆ, ನೀವೇ ಹೊಡೆದಿದ್ದೀರಾ ಅಂದ್ಬಿಟ್ಟಾರ. ಆಮೇಲೆ ಆಮೆ ಥರ ಹೋಗಿ ಇಂತ ಬರ್ದವ್ರೆ ಮೂವತ್ತರಲ್ಲಿ. ಹಾಂ, we missed ಬಗ್ಗೆ you are here. Metre app ಆಗೋಯ್ತಲ್ಲ ನೋಡ್ಬಿಟ್ಟು. ಯಪ್ಪ, ಹಾವು ಎಲ್ಲಿ ಚೆನ್ನಾಗಿ ಕಾಣ್ತದೆ. ಈ ಎರಡು ಗಾಡಿಗಳು ರೀಸ್ಟೋರ್ಗೆ ಹೋಗ್ತಾ ಇದೆ ಈಗ. ನೋಡಿ ಯಪ್ಪ, ಗಿಡ ಎಲ್ಲ, ಓಯ್ ನಾಯಿ. ಥೂ ಮಗಂದು, ಥೂ ನನಗೆ ಗುಂಡಿ ಪಂಡಿ ಇದ್ರೆ ಒಳಗೆ ಹೋಗ್ಬಿಟ್ರೆ ಕಷ್ಟ. ಒಳ್ಳೆ ಟ್ರಯಲ್ ಮಾತ್ರ. ನೀವು ಹೇಳ್ತಿರೋದು ಆ ಬೆಟ್ಟ ಆಂಜನೇಯ ಮಲಗಿರೋ ಥರ ಕಾಣುತ್ತೆ ಅಂತ.
ಇದೆ ಹಿಂಗೆ ಬರೋದು. ಆಂಜನೇಯ ಮಲಗಿರೋದಂಗೆ ಕಾಣ್ತಂತೆ.
ಅದನ್ನ ದೂರದಿಂದ ತೆಗೆದ್ರೆ ಹೆಂಗೈತೆ ಬೆಟ್ಟ ಇದು. ನಾನು ನಿಮ್ಮ kannada ದ K zero nine rider. ಬಗೀರಿಗೆ ಒಂದು ಅಪ್ಗ್ರೇಡ್ ಮಾಡಿಸೋಣ ಅಂತೇಳಿ ಅದು ನಮ್ಮ siddapura ದಲ್ಲಿದೆ. ಇನ್ನೊಂದು ನಾವು ಆ್ಯಕ್ಚುಲಿ off roading ಮಾಡ್ತಾಯಿದ್ದೀವಿ ಎಕ್ಸ್ಪಲ್ಸಲ್ಲಿ. ತಗೊಂಡಾಗಿಂದ ಹೋದ ಏಪ್ರಿಲಲ್ಲಿ ತಗೊಂಡಿದ್ದು ಏಳು ಸಾವಿರದ ನೂರ ನಲ್ವತ್ತೊಂದು ಕಿಲೋಮೀಟ್ರ್ ಓಡಿಸಿದ್ದೀವಿ ಅಷ್ಟೇ. ಜಾಸ್ತಿ ಓಡ್ಸೋಕ್ಕಾಗಲ್ಲ, ಯಾಕಂದರೆ ಸ್ಪ್ಲಿಟ್ ಆಗಿಬಿಡುತ್ತೆ ಒಂದು, ಆಮೇಲೆ ಟೈಮ್ ಸಿಗ್ತಾ ಇಲ್ಲ. ಕಾರ್ ರೆಡಿಗೆ ಹೋಯ್ತು, ಚೈನ್ ಬೇರೆ ಹಾಕೋರೆ, ನೀವೇ ಹೊಡೆದಿದ್ದೀರಾ ಅಂದ್ಬಿಟ್ಟಾರ. ಆಮೇಲೆ ಥೂ ಅಷ್ಟೇ, ಇನ್ನು ಹತ್ತದ ಮೇಲೆ ಮುಗೀತು, ಜೀವ ಹೊಡೋಯ್ತದು. ನೋಡಿ ನೋಡಿ ಇಲ್ಲಿ ನಾಯಿ ಕುರಿ ಎಲ್ಲವ. ಓಯ್ ವಂದನೆಗಳು. siddapura ಹದಿನೇಳು ಕಿಲೋಮೀಟ್ರ್ ಅಷ್ಟೇ. ಆಮೆ ಥರ ಹೋಗಿ ಇಂತ ಬರ್ದವ್ರೆ ಮೂವತ್ತರಲ್ಲಿ. ಹಿಂದೆ ಕಡೆ ಬ್ಯಾಗ್ ಇರೋದು ಭಾಳ ಇರಿಟೇಷನ್ ಆಗ್ತಾಯಿದೆ. ಅಲ್ಲ siddapura ಕ್ಕೆ ಹಾಂ ಏನೋ ಫಂಕ್ಷನು, ಕ್ರಿಸ್ಮಸ್ ಪಾರ್ಟಿ ಇರ್ಬೇಕು ಇವತ್ತು. ಹಾಂ, we missed ಬಗ್ಗೆ I you are here, we missed you so much. ಅದು ಕಾಣಂಗೆ ಮಾಡಬೇಡಿ, ಹಿಂದೆ ಕಾಣಂಗೆ ಮಾಡಿಬಿಟ್ಟಿದ್ದಾರೆ ಸೈಲೆನ್ಸರು.
ಸೈಲೆನ್ಸರ್ ಇನ್ನೂ ಮೇಲೆ ಹೋಗ್ಬಿಟ್ಟು ಲೆಫ್ಟಿಗೆ ಬರಬೇಕು. ಹಾಂ ಹಾಂ ಕೂರ್ಗಿಗೆ ಬಂದು ಚಳಿ ಇಲ್ಲ ಅಂದರೆ ಹೆಂಗೆ? ಆಲ್ರೆಡಿ ಆರು ಮುಕ್ಕಾಲು, ಹಿಮ ಬೀಳೋಕ್ಕೆ ಶುರು ಆಗೋಯ್ತು. ಗ್ಲೌಸು, ಹೆಲ್ಮೆಟ್ಟು ಒಳಗೆಲ್ಲ ತಣ್ಣಗೆ ಆಗ್ತೈತೆ. ಒಂದೊಂದಕ್ಕೆ ಒಂದೊಂದು. ಒಯ್ಯ ಹ್ಞೂ ಅದು ಮುದೋಳಿಂದಂಗೆ ಐತೆ ಮೊದಲೇ ಅಲ್ಲ. ಗ್ರೇಟ್ ಏನದು ಮೀಟ್ರ್ ಆ್ಯಪ್ ಆಗೋಯ್ತಲ್ಲ ನೋಡ್ಬಿಟ್ಟು. ಇರೋದು ನೋಡು, ಒಳ್ಳೆ ಮೇಕೆ ಮರಿ ಇದ್ದಾಗವೆ. ಯಾವ ಎಸ್ಟೇಟ್ ಅಂದ್ರೆ ಇನ್ನೊಂದ್ಸತಿ?
ಬ್ರಹ್ಮಗಿರಿ ಎಸ್ಟೇಟ್,
ಬ್ರಹ್ಮಗಿರಿ ಎಸ್ಟೇಟ್. ಹಾಂ, ಗಿರಿ ಅಂತ ಯಾಕೆ?
ಕತ್ಲೆಕಾಡು.
ಎಲ್ಲ ಗಿರಿಗಳು ನಿಮ್ಮದೇ. ಈ ಕಡೆ ಈ ಕಡೆ ಈ ಕಡೆ ಬೆಟ್ಟ.
ಗಿರಿ ಅಂತ ಹೇಳಿದ್ರೆ ಬೆಟ್ಟ.
ಹಾಂ
ಅದು ನಮ್ಮ ನೇಬರ್ಸ್ ಅಲ್ಲಿ ಅಲ್ಲೊಬ್ರು ಅಲ್ಲಿದ್ದಾರೆ ನೇಬರ್ಸು, ಇದು ಇಲ್ಲೊಬ್ರು ನೇಬರ್ಸು.
ಹಾಂ, ನೈಬರ್ಸ್ ಅಲ್ಲಿದಾರ? ಅಯ್ಯಪ್ಪ, ಇಲ್ಲೊಬ್ರು ನೈಬರು.
ಕೆರೆ ದಾಟಿದ್ರೆ ಇಲ್ಲೊಂದು ನೇಬರ್ಸು, ಅದು ಚಿಕ್ಕಪ್ಪನ ಮನೆ ಅಲ್ಲಿ, ನಮ್ಮ ಲೇಬರ್ ಕ್ವಾರ್ಟರ್ಸು ಕೊಟ್ಟಿಗೆ.
ಹಾಂ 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 ಹಾಂ, ಇದು ಲೇಬರ್ ಕ್ವಾರ್ಟರ್ಸ್.
ಹಾಂ, ಹಾಗೆ ಅಡಿಕೆ, ಕಾಫಿ, all there bro.
ಹಾಂ ಹಾಂ, ಇದು ನಿಮಗೊಂದು water storage ಕೆರೆ, ಎಲ್ಲ ಕಡೆ ಕಾಫಿ.
Water storage ಎಲ್ಲ ಕಡೆ ಕಾಫಿ. ಈಗ ದನ ಕರು ಎಲ್ಲ ಹಾಕುಂಟು,
ಹಾಂ, ಓಕೆ.
ಎಲ್ಲ ಹಾಲೆಲ್ಲ ಕರೀತಾರೆ. ಒಂದು ಎರಡು ಕರು ಉಂಟು, ಕೋಳಿ, ಬಾತ್ಕೋಳಿ,
ಅದರಲ್ಲೂ ಈ ಥರ ಕೋಳಿಗಳು ಸಿಗಬೇಕಲ್ಲ.
ನಾಟಿ ಅದು ಪಕ್ಕ.
ಹ್ಞೂ, ಅದೇ.
ಕಾಡು ಕೋಳಿಗಳ ಥರ ಉಂಟು, ಅದು ಕೈಗೆ ಸಿಕ್ಕೋದಿಲ್ಲ, ನಾಯಿಗೂ ಸಿಕ್ಕೋದಿಲ್ಲ.
ಹ್ಞೂ ಹ್ಞೂ, ಕೈಗೂ ಸಿಕ್ಕಲ್ಲ, ನಾಯಿಗೂ ಸಿಕ್ಕಲ್ಲ.
ಇಲ್ಲಿ ಒಂದು ಸ್ವಲ್ಪ ನಾಯಿಗೂ ಸಿಕ್ಕೋದಿಲ್ಲ, ಅದಕ್ಕೆ ತಗೊಂಡಿದ್ದು.
ಹ್ಞೂ, ಇದು ಯಾರ ಮನೆ ಅಂತಂದರೆ ಇಲ್ಲಿ ನೋಡಿ, ಸರ್ಪ್ರೈಸ್. ಸರ್ಪ್ರೈಸ್ ಏನಿಲ್ಲ, ಈ ಜಾಗಕ್ಕೆ ಬೇಕು. ಯಪ್ಪ, ಗ್ರೇಟ್ ಡೇನ್ ಇದು. ಗ್ರೇಟ್ ಡೇನ್ ಇದ್ದಾಳೆ. ಓ, ಗ್ರೇಟ್ ಡೇನ್ ಹತ್ರ ಮರಿ ಸಿಕ್ಕಾಪಟ್ಟೆ ಇದ್ದಾವೆ. ವೆಹಿಕಲ್ ಎಂತೂಸಿಯಾಸ್ಟ್ ಇಲ್ಲಿಷ್ಟು ಜಾಗಗಳನ್ನ ಮಾಡ್ಕೊಂಡಿದ್ದಾರೆ ಗಾಡಿಗಳನ್ನ ನಿಲ್ಸ್ಕೊಳ್ಳೋದಕ್ಕೆ. ಒಂದು ಎಕ್ಸ್ ಯು ವಿ ಕಾಣಿಸ್ತಿದೆ, ಒಂದು ಜೀಪು, ಅಲ್ಲಿ ಪಜಾರೋ. ನೋಡಿ ಹೆಂಗಿದೆ ಜಾಗ ನೋಡಿ. ಸುಮಾರು ಒಂದು ನಾಲ್ಕೈದು ಎಕರೆಯಲ್ಲಿ ಮನೆ ಜಾಗ ಎಲ್ಲ ಪೀಸ್ಫುಲ್ಲಾಗಿ ಚೆನ್ನಾಗಿದೆ. ಹಾಂ, ಚೆನ್ನಾಗಿ ಕಾಣ್ತದೆ. ಹಣ್ಣು ಕಿತ್ತಿ ಒಣಗಿಸಿ ಎಲ್ಲ ಮಾಡಬೇಕು. ಒಂದು ಜಾವಾ, ಒಂದು S D,
Jawa deluxe M Y Z C N Z.
M I Z C N H. ಹ್ಞೂ, ಇನ್ನು ನಮ್ದು ಎರಡು ಇಲ್ಲಿ ತಂದು ನಿಲ್ಸಿದ್ದೀವಿ. ಈ ಎರಡು ಗಾಡಿಗಳು ರೀಸ್ಟೋರ್ಗೆ ಹೋಗ್ತಾ ಇದೆ ಈಗ. ನಾನು ರಾತ್ರಿ ತೋರಿಸಿದೆ ನಿಮಗೆ.
ಆ ಪಿಂಕ್ ಚಪ್ಪಲ್ದು ಖಾತೆನೇ ಸುಮಾರು ಉಂಟು.
ನೋಡೋಣ ಹೆಂಗೈತೆ.
ಪಿಂಕ್ ಚಪ್ಪಲಿದು ಪಿಂಕ್ ಚಪ್ಪಲಿದು ಖಾತೆ ತೋರಿಸ್ಕೊಟ್ಟೆ ನಂದೇ.
ಯಾರ್ದದು?
ಆನ್ಲೈನಲ್ಲಿ ಬುಕ್ ಮಾಡ್ದಾ, ಅವನು ಬೇರೆ ಯಾವುದೋ ಕಲರ್ ಬರ್ಬಾರ್ದು, ಈ ಕಲರ್ ಬಂತು.
ಏ, ಪಿಂಕ್ ಕಲರ್ ಬಂತು.
ಇನ್ನೇನು ಮಾಡೋದು ಅಂತ ತಗೊಂಡು ಹಾಕೊಂತೀವಿ ಗಾಡಿ ನಾನು.
ಏನು ಮಚ್ಚ, ಮಲ್ಗಿಸ್ಕೊಂಡು ಹೋಗ್ಬೋದಲ್ಲ, ನಾವೇ ಮನಿಕೊಂಡು ಓಡಿಸ್ಬೋದು.
ಅಲ್ಲ, ಇಷ್ಟರಲ್ಲೇ ಇಷ್ಟು ಇಷ್ಟು ಉದ್ದದಲ್ಲೇ ನಮ್ದೊಂದು ಅರ್ಧ ಕಾರ್ ಇದು. ಫ್ರಂಟ್ ಬಾನೆಟು, ಫ್ರಂಟ್ ಬಾನೆಟ್ ಅರ್ಧ ಕಾರು.
ಇಲ್ಲಿ ನೋಡಿ, ಸೀಟ್ ನೋಡಿಲ್ಲ.
ಅಲ್ಲ, ಓಪನ್ ಮಾಡಕ್ ಆಗಲ್ಲ ಅಂದ, ಓಪನ್ ಆಗೋಯ್ತು. ಓ ಓ
ಕೂತ್ಕೊಳ್ಳಂಗಿಲ್ಲ ಬನ್ನಿ.
ಕೂತ್ಕೊಳ್ಳಂಗಿಲ್ಲ ಅಂತೆ.
कुछ नहीं नहीं, मीटर देख रहा हूँ बस। हमका पास भी एक गाड़ी है, इसलिए देख रहा हूँ।
ನೀನ್ ಹಿಂದಿಗೆ ಪ್ರಶಸ್ತಿ ಕೊಡಿಸ್ತೀನಿ ಬಾ.
ಹ್ಮ್ ಟಾಪ್ ನೂರ ಅರವತ್ತು.
ಅಂಬಿ ಅಂಬಿ.
ರನ್ನಿಂಗ್ ಕಂಡೀಷನ್ में ಸ್ಟಾರ್ಟ್ करो, देखेंगे।
ಬ್ಯಾಟ್ರಿ ಟೆಂಪ್ರೇಚರ್, ಆಯಿಲ್ ಪ್ರೆಷರ್ ಇಲ್ಲ, ಕಂಡೀಷನ್ ಸ್ಟಾರ್ಟಿಂಗಲ್ಲಿ ಇಲ್ಲ ಈಗ ಸದ್ಯಕ್ಕದು ಎಲ್ಲ ಬ್ಲಾಕ್ ಆಗಿರುತ್ತೆ.
भेजेगा।
ಯಪ್ಪ, ಹೆಂಗೈತೆ ಹಿಂದೆಗಡೆ ಸೋಫಾ ಸೆಟ್ಟು? ಮುಂದೆ ಒಂದು, ಎರಡು, ಮೂರು. ಓಹೋ,
ಹಳೆ ಲೋಗೋ ಇದು.
ಒಂದ್ ಐದ್ ಜನ ಹಿಂದೆ ಕುತ್ಕೋಬೋದಾ ಅಂತ.
ನೈಸ್. ಎಂತ ಒಳ್ಳೆ ವ್ಯೂ ಸಿಗ್ತಾ ಇದೆ ನೋಡಿ. ಪಕ್ಕ ಎಲ್ಲ ಕಾಫಿ ಗಿಡಗಳು, ಕಾಫಿ ಗಿಡ ಎಸ್ಟೇಟ್ ಮಧ್ಯ. ಇವೆಲ್ಲ ವಯಸ್ಸಿರುವಾಗಲೇ ಟ್ರೈ ಮಾಡ್ಬಿಡ್ಬೇಕು. ಯಾಕೆ ಹೇಳಿ, ವಯಸ್ಸಾದ್ಮೇಲೆ ಈ ಥರ ಎಲ್ಲ ಹೋಗೋದಕ್ಕಾಗಲ್ಲ, ಕಷ್ಟ ಆಗುತ್ತೆ, ಗುಂಡಿ ಎಲ್ಲ ಎತ್ತಾಕತ್ತೆ. ನಾವಿವಾಗ ರೈಡ್ ಮಾಡ್ತಿರೋದು ಯಾವ್ದ್ಯಾವ್ದೋ ಗುಡ್ಡಕ್ಕೆ. ಎರಡು ಎಂಡ್ಯೂರೋ, ಒಂದು ಅಡ್ವೆಂಚರ್ ಟೂ ಟೆನ್. ಬರ್ತೀರಲ್ವಾ? ಹಾಂ, ಎಲ್ಲ ಬಿಗ್ಗರ್ ಇಂಜಿನ್ಸು, ನಾವು ಸ್ಮಾಲರ್ ಇಂಜಿನಲ್ಲಿ ಇದ್ದೀವಿ ಈಗ. ನೋಡವ, ಏನ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾ ಇದ್ದೀನಿ, ಬ್ಲೈಂಡ್ ಸ್ಪಾಟಲ್ಲಿ ಎಗರ್ಕೊಂಬಿಟ್ರೆ ಅಂತ. ಏ ನಿಧಾನಕ್ಕೆ ಬನ್ನಿ, ಅದು ಲೂಸ್ ಐತೆ ಮಣ್ಣು. ನೋಡಿ ಅಪ್ಪ ಗಿಡ ಎಲ್ಲ. ಓಯ್ ನಾಯಿ, ಕರಿ ನಾಯಿ. ಮನೆ ಮನೆಗೆ ಹೋದ್ವಿ ಇಲ್ಲಿ. ತಡದ್ನಾ, ಗ್ಯಾಪ್ ಬೇಕು ನನಗೆ, ಧೂಳು. ಇಲ್ಲ ಇಲ್ಲ ನಡೀರಿ, ಕರೆಕ್ಟ್ ಆಯ್ತು. ಆವಾಗಲೇ ಬಂದಿದ್ದಿದೆ ರೋಡ್. ನನಗೆ ಇನ್ನೊಂದು ಚೂರು ಲೈಟ್ ಬೇಕು, ಅಪ್ಗ್ರೇಡ್ ಮಾಡಬೇಕು. ಏನು ಕಾ ಏನು ಪ್ರಯೋಜನ ಅದು. ಲೆಫ್ಟ್ ಸೈಡ್ ಪ್ರಪಾತ, ಹುಷಾರು.
ಹಾಂ ನೋಡಿ, ನಾನು ಮಾಡ್ತಾ ಇದ್ನಲ್ಲ ಅಲ್ಲಿ. ನನಗೆ ಕಾರ್ನರಲ್ಲಿ ಸಿಗ್ತಾನೆ ಇಲ್ಲ, ಹಂಗೆ ಪಕ್ಕ ಪಕ್ಕ ಆಗ್ತೈತೆ ಬ್ರೇಕು ಹಿಂದೆಗಡೆದು. ಟ್ರಯಲಲ್ಲೇ ಐತೆ ಫುಲ್ ಟರ್ ಟರ್ನ್ ಅದು. ಹುಷಾರು. ಪವರ್ ಸಾಲಲ್ಲ ಅದು, ಕಟ್ ಆಫ್ ಇಂಜಿನ್ನು ಎಲ್ಲ ಹೊಡಿತಾ ಇದ್ದೀನಿ. ಹಾವು ಎಲ್ಲಿ ನೋಡಿದೆ ನೋಡಿದೆ, ದೊಡ್ಡ ಹಾವೇನಲ್ಲ. ರೋಡ್ ರೋಡ್ ನಡೀತೈತೆ ಅಲ್ಲಿ. ಅಲ್ಲ ರೋಡ್ ಐತಂತ ಇಲ್ವಂತ, ಹಿಂಗೆ ಆಡಿದಂತ.
ರೋಡ್ ಇಲ್ಲ, ಇದು ಇಲ್ಲಿಗೆ ಮಾತ್ರ ರೆಡಿ ಮಾಡ್ತಿರೋದು ಇವ್ರೀಗ.
ಹಾಂ,
ಇಲ್ಲಿಂದ ಅಲ್ಲಿಂದ ಏನು ರೋಡ್ ಅಂತ ಅಲ್ಲಿ.
ರೋಡು ಇಲ್ಲ ಆಫ್ ರೋಡು ಹೆಂಗಿದೆ, ಸಿಕ್ಕಾಪಟ್ಟೆ ಆಫ್ ರೋಡ್. ಅಯ್ಯೋ, ಎರಡನೇ ಗೇರಲ್ಲೂ ಮುಕ್ಕರಿತದಪ್ಪ ಇಲ್ಲೆಲ್ಲ ಇದು. ಹಾಂ, ಕಲ್ ಶಾರ್ಪ್ ಇದ್ದಂಗೆ ಕಾಣ್ತವೆ. ಬೇಗ ಇವತ್ತಿಸ್ಬೇಕಿದು ಒಂದತ್ತಲ್ಲ. ಆಮೇಲೆ ಒಂದನೇ ಗೇರು ಚೆನ್ನಾಗಿದೆ ಅಂತೇಳಿ ಇಲ್ಲಿಗೆ ನೋಡಿ ಕರೆಕ್ಟಾಗಿದೆ. ಓಹೋ, ಇಲ್ಲಿ ಸರಿಯಾಗೈತೊಂದು ಹಚ್ಚೋದು ದೊಡ್ಡಂತದೆ, ಹುಷಾರು. ಎಲ್ಲ ಹಂಗೆ ಮಾಡೋರೆ. ಬಂದ್ಬಿಟ್ವು ಅಂತ ಆಲ್ಮೋಸ್ಟ್ ಆಗಲೇ ಮೇಲೆ ಕೋಟೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾವೀಗ. ಆಲ್ಮೋಸ್ಟ್ ಬೆಟ್ಟ ಹತ್ಬಿಟ್ವ ಅಂತ. ಹ್ಞೂ, ಇನ್ನೊಂದು ಡೌನ್ ಇದೆ ಫುಲ್ಲು ಕೆಳಗಿಳಿಯೋಕ್ಕೆ.
ಅದು ಟ್ರಯಲ್ ವರ್ಕ್ ಆಗ್ತಲ್ಲ, ಏನೋ ಆಗ್ಬಿಡೈತೆ ಟ್ರಯಲ್ಗೆ, ಮೆಂಟ್ಲಾಗ್ಬಿಡೈತೆ. ಅದಕ್ಕೆ ಆಫ್ ರೋಡ್ಗೆ ಹಾಕ್ದೆ ಈಗ. ಹ್ಞೂ ಸರಿಯಾಗಿ ಹೊಡಿತದೆ ಇದು. ಹ್ಞೂ ಹೊಡಿತು ನನಗೆ, ಇದಕ್ಕೆ ಹೊಡಿತು ಶಾಕ್ಸ್ಗೆ. ವಾಟರ್ ಕ್ರಾಸಿಂಗ್, ಕೊಚ್ಚೆ ಕ್ರಾಸಿಂಗ್ ಹೆಂಗೈತಲ್ಲ ಕೊಚ್ಚೆ ಫುಲ್ಲು ಕೊಚ್ಚೆ ಸ್ಲಶ್ಶು. ಅಯ್ಯೋ ಅಯ್ಯೋ ಮುಂದೈತೆ ಮಾರಿ ಹಬ್ಬ ಇಲ್ಲಿ. ಹ್ಞೂ ಅಲ್ಲೇ ಹೆಂಗೆ ಹೊಡ್ಕೊಂಬರ್ತೀರಾ? ಹೊಡಿತದ ದಡ್ಡಂತ ಕಲ್ಲೈತೆ, ಕಚ್ಕೊಂಬರ್ಬೇಡಿ. ಇನ್ನೊಂದು ಚೂರು ಪವರ್ ಬೇಕಾಗಿತ್ತು. Xpulse do something. ಎಲ್ಲ ಎರಡನೇ ಗೇರ್ ಒಂದನೇ ಗೇರ್ ಅಲ್ಲಿಸ್ಬೇಕಾಗೈತಿ. ಫ್ಯಾನ್ ಹೊಡ್ಕೊಂಡು ಸಾಯ್ತೈತೆ ಎದೆ ಬಡ್ಕೊಂಡು. ರೈಟಿಗೆ ಬರ್ಬೇಕಿಲ್ಲಿ, ಇಲ್ಲೇ ಇಳಿಸ್ಬೇಕೋ ಏನೋ, ಬೇರೆ ರೋಡ್ ಇಲ್ವಾ ಅನ್ಸುತ್ತೆ. ಅಯ್ಯೋ ಒಂದನೇ ಗೇರು ಇದು ಒಂದು ಲೆವೆಲ್ಗೆ ಐತೆ off roading ಇದು. ಹ್ಞೂ ಯಾಕೆ ಈ ಜಾಗ ಸಿಕ್ಕಿರಲಿಲ್ಲ ಇನ್ನು? ಓ ಕಲ್ಲು ದೊಡ್ಡ ದೊಡ್ಡದು. ಯಾಕಡೆಗೆ ನಿಲ್ಸೋಣ? ಹೆಂಗೈತೆ ಬೆಟ್ಟ ಇದು, ಸೂಪರ್. ನೋಡೋಣ, ಕೋಟೆ ಬೆಟ್ಟ ಅಲ್ಲಿ ಫುಲ್ ಮುಂದೆ ಹೋಗ್ಬೇಕಲ್ಲ ಮೇಲಕ್ಕೆ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ನೋಡೋಣ. ಅಯ್ಯಯ್ಯೋ ಇಲ್ಲೇ ಬೀಳ್ತಾ ಇದ್ದೀನಿ ನಾನು, ಕಲ್ಲ ಅಂತ ಹಿಂದೆಗಡೆ.
ಹತ್ಸೋದೊಂಥರ ಚಾಲೆಂಜ್ ಆದರೆ ಇಳಿಸೋದೊಂಥರ ಚಾಲೆಂಜ್. ಮಗನ್ ಪಟ ಪಟ ಇಳೀತದೆ, ಬಟ್ ಸ್ಪೀಡಲ್ಲಿ ಇರ್ತದಲ್ಲ, ಏನು ಜಾಗಿರ್ಬಿಟ್ರೆ ಅಂತ. ಇಂಜಿನ್ ಬ್ರೇಕಿಂಗ್ ಏನು ಯಾರು ಯೂಸ್ ಮಾಡದೆ ಕ್ಲಚ್ಚಲ್ಲಿ ಹೋಯ್ತೀನಿ ಅಂತ ಹೋದರೆ ದಬಾಕದನ್ನ ದಬಾಕೊಂಡಿರೋದು ಹೋಗಿ. ಹತ್ಸ್ಬೇಕಾದ್ರೆ ಜಾಸ್ತಿ ಸ್ಟ್ರೆಸ್ ಬೇಕು, ಇಳಿಸ್ಬೇಕಾದ್ರೆ ಅಷ್ಟು ಸ್ಟ್ರೆಸ್ ಬೇಕಿಲ್ಲ, ನ್ಯಾಕ್ ಬೇಕು. ಏನು ಚೂರು ಗ್ಯಾಪ್ ಕೊಟ್ಕೊತೀನಿ ನಿಮಗೆ, ಅಡುಗೆ ನನಗೆ ಬ್ರೇಕ್ ಹೊಡ್ಬೇಡ, ಆಮೇಲೆ ಬಂದ್ಬಿಟ್ಟೆ. ಒಳ್ಳೆ ಟ್ರಯಲ್ ಮಾತ್ರ ಸಖತ್ ಖುಷಿಯಾಗೋಯ್ತು. ಇಳಿಸ್ಬಿಡಿ, ನಾನು ಆಮೇಲೆ ಬರ್ತೀನಿ, ಇಳಿಸ್ಬಿಡಿ ಆಮೇಲೆ ಬರ್ತೀನಿ. ಆ ಕಡೆ ಇಲ್ಲ, ಈ ಕಡೆನೂ ಕಲ್ಲು ಜಾಸ್ತಿ ಐತೆ, ಇದೆ ಕರೆಕ್ಟ್ ಐತೆ. ಆಪೇ ಆಗೋಯ್ತು ಮಗನ್ ಒಂದನೇ ಗೇರಲ್ಲಿ. ಆಫ್ ಆದಾಗ ಏನೂ ಮಾಡೋಕ್ಕಾಗಲ್ಲ, ಕ್ಲಚ್ಚೆ ಬರೋದು. ಸ್ಪೀಡಲ್ಲಿ ಇದ್ದಾಗ ಮಾತ್ರ. ಅಯ್ಯಯ್ಯೋ. ಹ್ಞೂ ಥೂ ಮಗಂದು ಥೂ ಆಫ್ ಆಗಿ ಹೋಗೈತೆ, ಆಫ್ ರೋಡ್ ಮೋಡು. ಇಲ್ಲಿ ಇಲ್ಲೇ ಚೆನ್ನಾಗೈತೆ, ಅದೇನು ಬೆಟ್ಟ ಕಾಣುತ್ತೆ ಎಲ್ಲೋ ಅಂದರು. ಹುಯ್ ಇನ್ನೊಂದೈತಿ ಈ ಥರದ್ದು. ಇಲ್ಲಿ ಚೆನ್ನಾಗೈತೆ ಜಾಗ. ನಾನು ಇಲ್ಲೇ ಹೇಳಿದ್ದು ಹಚ್ಚಕ್ಕೆ ಅಂತ. ನನಗೆ ಗುಂಡಿ ಪಂಡಿ ಇದ್ರೆ ಒಳಗೆ ಹೋಗ್ಬಿಟ್ರೆ ಕಷ್ಟ. ಕಾಣಿಸ್ತಾ ಇದ್ದೀನಾ? ಹಾಂ, ಹಲೋ ಅವ್ವ.
ನೀವು ಹೇಳ್ತಿರೋದು ಆ ಬೆಟ್ಟ ಆಂಜನೇಯ ಮಲಗಿರೋ ಥರ ಕಾಣುತ್ತೆ ಅಂತ.
ಇದು ಹಿಂಗೆ ಬರೋದು, ಆಂಜನೇಯ ಮಲಗಿರೋದಂಗೆ ಕಾಣ್ತದೆ.
ಅದನ್ನು ದೂರದಿಂದ ತೆಗೆದ್ರೆ ಎಕ್ಸಾಕ್ಟ್ಲಿ ನೋಡಿ ಹೆಂಗೆ ಕಾಣಿಸ್ತಿದೆ. ಕಣ್ಣು ಬಾಯಿ, ಕಣ್ಣು ಬಾಯಿ, ಥೌ ಕಣ್ಣು ಬಾಯಿ ಮೂಗು.
ಹ್ಞೂ
ನೈಸ್, ಸಖತ್ತಾಗಿದೆ. ಪಜಾರೋ ಪಜಾರೋ ಹತ್ತಿಸ್ಕೊಂಬಂದವ್ರೆ ಈ ರೋಡಲ್ಲಿ.
ಪಚೀರ
ಇವರೇ ಇವರೇ ನೋಡಿ ಪಕ್ಷಿ ಪ್ರಿಯರು.
ಪಕ್ಷಿ ಪ್ರಿಯರು, ಕಿಂಗ್ ಫಿಶ್.
ಈ ಎರಡು ದಿನ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಂ,
ಹ್ಞೂ ಬರುವಾಗ ಒಂದು ಇಂಪ್ರೆಷನ್ ಇತ್ತು, ಬಂದಮೇಲೆ ಒಂದು ಇಂಪ್ರೆಷನ್ ಇದೆ.
ಇಂಪ್ರೆಷನ್ ಬರಲ್ಲ.
ಸೊ ಹೌದು,
ಸುಮಾರು ಜನರು ನನಗೆ ಹೇಳ್ತಾರೆ, ನಿಮ್ಮನ್ನ ನೋಡಬೇಕಾದ್ರೆ ಗೊತ್ತಾ ಇಂಪ್ರೆಷನ್ ಸಿಕ್ಕಿದ ಮೇಲೇ ಗೊತ್ತಾಗೋದು
ಸಿಕ್ಕಿದ ಮೇಲೆ ಗೊತ್ತಾಗ. ಅದಕ್ಕೆ ಯಾವುದನ್ನು ತಿಳ್ಕಂದೆ ನೋಡದೆ ಡಿಸೈಡ್ ಮಾಡಬಾರ್ದು, ಯಾರು ಹೆಂಗೆ ಅಂತ ಯಾವತ್ತೂ ಗೊತ್ತಿಲ್ಲ.
ಅಲ್ಲ. You can never decide anything. ಏನು ಏನು ಕತೆ ಅಂತಲೇ ಗೊತ್ತಾಗೋದಿಲ್ಲ ಹೇಗೆ ಅಂತ.
ಇಷ್ಟೇ ಜೀವನ. ಒಳ್ಳೆ ನೀರು ಹರಿಯೋ ಜಾಗ ಇದೆ ನೋಡಿ. ಇದು ಕಟ್ಟಿ ಇದು ಕೆಳಗಿಂದ ನೀರು ಹೋಗ್ತದೆ. ಪ್ರಕಾರ ಜಾಸ್ತಿ ದಿನ ಇರಲ್ಲ ಇದು. ಇದಿಲ್ಲಿ ಕಟ್ತಾ ಇರೋದು. ಇದು ಬರೀ ಟೆಂಪರವರಿಗೆ ರೋಡ್ ಮಾಡ್ಕೊಂಡವ್ರ ಅಂತ ನೀರು ಹೋಗೋದಕ್ಕೆ. ನಾನು ಹೇಳ್ದಂಗೆ ಆಲ್ರೆಡಿ ನಮ್ಮ ಎರಡು ದಿನ ಯಾವ ಥರ ಹೋಯ್ತು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿತ್ತು ಈ ರೈಡ್ನ, ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು. ಒಂದು ಮೆಮೊರಿಯಾಗಿ ಉಳ್ಕೊಂತು ಇದೊಂದು ನಮ್ಮ ಎಕ್ಸ್ಪಲ್ಸ್ನ ರೈಡು. ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನೋಡ್ತಾ ಇದ್ದೀರಾ, ಎಲ್ಲ ಗಾಡಿ ಹಿಂದೆ ಬ್ಯಾಗ್ಗಳು ಆಲ್ರೆಡಿ ಇದೆ. ಊರ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ಅಲ್ಲಿಗೆ ಈ ಒಂದು ಒಳ್ಳೆ ರೈಡ್ ಎಕ್ಸ್ಪೀರಿಯನ್ಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ siddapura ದಲ್ಲಿ ನಮಗೆ xpulse ಜೊತೆ ಮುಗಿತಾ ಇದೆ. ಅಲ್ಲಿಗೆ ಮುಗಿಸಿದ್ದೀವಿ ಅಂತಲ್ಲ, ಮುಂದೊಂದು ದಿನ ಬೇರೆ ಬೇರೆ ಗಾಡಿಗಳಲ್ಲೂ ಮುಗಿಸೋ ಪ್ಲ್ಯಾನ್ಗಳು, ಬೇರೆ ಬೇರೆ ಟೆರೈನ್ಸ್ನ ಮುಗಿಸೋ ಪ್ಲ್ಯಾನ್ಗಳು, ಅದನ್ನೆಲ್ಲ ಇಟ್ಕೊಂಡು ನಾನು ಈ ಸಂಜೆ, ಇವತ್ತಿನ ಸಂಜೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ.